rayaru ಮಠದಲ್ಲಿ ನೀಡುವಂತಹ ಸುವರ್ಣ ಮಂತ್ರಾಕ್ಷತೆಗೆ ಎಷ್ಟು ಶಕ್ತಿ ಇದೆ, ಅದನ್ನು ಹೇಗೆಲ್ಲ ನಾವು ಒಳ್ಳೆ ಥರದಲ್ಲಿ ಉಪಯೋಗವನ್ನು ಮಾಡ್ಕೊಳ್ಬೋದು, ಹಾಗೆ ಮನೆಯಲ್ಲಿ ಅದನ್ನು ಎಲ್ಲೆಲ್ಲಿ ಇಡಬೇಕು, ಎಲ್ಲೆಲ್ಲಿ ಇಡೋದ್ರಿಂದ ಹೇಗೆಲ್ಲ ನಮಗೆ ಉಪಯೋಗ, ಹಾಗೆ ಮಂತ್ರಾಕ್ಷತೆನ ನಾವು ಹೇಗೆ ಸ್ವೀಕರಿಸಬೇಕು ಗುರುಗಳ ಹತ್ರ ಅಥವಾ ಪುರೋಹಿತರ ಹತ್ರ ಅನ್ನೋದನ್ನೆಲ್ಲ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಈ ವಿಡಿಯೋದಲ್ಲಿ ಈ ಒಂದು ಮಂತ್ರಾಕ್ಷತೆ ವಿದ್ಯಾರ್ಥಿಗಳಿಗೆ ಅಂದರೆ ಕಲಿಕೆ ವಿಷಯದಲ್ಲಿ ಈಗ ಯಾರು ಇರ್ತಾರೆ, ಏನಾದರೂ ಒಂದು ಕಲಿತಾ ಇರ್ತಾರೆ, ಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಸಂಗೀತ ಅಭ್ಯಾಸ ಇರ್ಬೋದು, ಏನೇ ಇರ್ಬೋದು, ಒಟ್ಟಿನಲ್ಲಿ ಒಂದು ರೀತಿ ಅವರು ವಿದ್ಯಾರ್ಥಿಗಳಾಗಿರ್ತಾರೆ. ಅವರಿಗೆ ಅವರ ಏನು ಕಲಿಕೆ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು, ಅದರಲ್ಲಿ ಏಳಿಗೆ ಆಗಬೇಕು, ಅವರು ತುಂಬ ಮುಂದೆ ಬರಬೇಕು ಅಂತ ಹೇಳಿದ್ರೆ ಏನೆಲ್ಲ ಮಾಡಬೇಕು, ಹೇಗೆ ಈ ಮಂತ್ರಾಕ್ಷತೆಯಿಂದ ಇದೆಲ್ಲವೂ ಸಾಧ್ಯ ಆಗುತ್ತೆ, ಒಂದು ರೀತಿ ಪವಾಡನೇ ಆಗುತ್ತೆ ಅಂತ ಹೇಳಬಹುದು. ಅದನ್ನು ಹೇಗೆ ನಾವು ಉಪಯೋಗ ಮಾಡಿಕೊಳ್ಬೇಕು ವಿದ್ಯಾರ್ಥಿಗಳಾದವರು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರಿಗಾದರೂ ಈ ಒಂದು ವಿಡಿಯೋ ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ಖಂಡಿತ ಅವರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಒಂದು ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ, ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಹೇಗೆ ಮುಡಿಪನ್ನು ಕಟ್ಟೋದು ಅಂತ, ಮುಡಿಪನ್ನು ಕಟ್ಟೋದು ಹೇಗೆ, ಹಾಗೆ ಯಾವ ಕಾರಣಕ್ಕೋಸ್ಕರ ನಾವು ಮುಡುಪನ್ನು ಕಟ್ಟಬೇಕು, ಅದನ್ನು ಹೇಗೆ ಕಟ್ಟಬೇಕು, ಯಾರ್ಯಾರೆಲ್ಲ ಕಟ್ಟಬಹುದು ಅನ್ನೋದನ್ನೆಲ್ಲ ನಾನು ಪೂರ್ತಿಯಾಗಿ ತಿಳಿಸಿದ್ದೀನಿ. ಇವತ್ತು ಗುರುಗಳ ವರ್ಧಂತಿ ಅಂತ ಹೇಳಿದ್ರೆ ಜನ್ಮವಾರ್ಷಿಕೋತ್ಸವ. ಹಾಗೆ ಇಂದಿನ ದಿನ ನೀವು ರಾಯರಿಗೆ ಮನೆಯಲ್ಲೇ ಕುಳಿತು ಮುಡುಪನ್ನು ಕಟ್ಟೋದ್ರಿಂದ ಬಹಳನೇ ಒಳ್ಳೆಯದಾಗತ್ತೆ. ಖಡಾಖಂಡಿತವಾಗಿ ಆ ಒಂದು ಆಸೆ ಈಡೇರುತ್ತೆ. ಹಾಗೆ ಯಾವ ಸಂಕಷ್ಟದಲ್ಲಿ ಸಿಲುಕೊಂಡು ನೀವು ದೇವ್ರ ಹತ್ರ ಅಂದರೆ rayaru ಹತ್ರ ಬೇಡಿಕೊಂಡು ನೀವು ಸಂಕಲ್ಪ ತಗೊಂಡು ನೀವು ಮುಡುಪನ್ನು ಕಟ್ಟಿರ್ತೀರ, ಖಂಡಿತವಾಗ್ಲೂ ಅದರಿಂದ ಪರಿಹಾರ ಸಿಕ್ಕೇ ಸಿಕ್ಕತ್ತೆ. ಇದಂತೂ ನೂರಕ್ಕೆ ನೂರರಷ್ಟು ಸತ್ಯ. ಹಾಗೆ ಮುಡಿಪನ್ನು ಹೇಗೆ ಕಟ್ಟಬೇಕು, ಹೇಗೆಲ್ಲ ನಾವು ಅದನ್ನು ಜೋಪಾನ ಮಾಡಿ ಇಟ್ಕೊಳ್ಬೇಕು, ಮುಡುಪು ಕಟ್ಟಾದ ನಂತರ ಅದನ್ನು ಏನು ಮಾಡಬೇಕು, ಕಟ್ಟಿದ ಮುಡುಪನ್ನು ಅನ್ನೋದನ್ನೆಲ್ಲ ನಾನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆಸಕ್ತಿ ಇರೋರು ಚೆಕ್ ಮಾಡಿ. ಇವತ್ತಾಗೋಯ್ತಲ್ಲ, ಇನ್ನೂ ಕಟ್ಟೋಕ್ಕಾಗೋದಿಲ್ಲ ಅನ್ನೋದು ಏನೂ ಚಿಂತೆ ಮಾಡಬೇಡಿ. ಬರುವ ಮುಂಬರುವ ಗುರುವಾರ ನೀವು ನಾ ಹೇಳ್ದಂಗೆ ಮುಡುಪನ್ನು ಕಟ್ಟಬಹುದು. ಪ್ರತಿ ಗುರುವಾರ ಕೂಡ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾದ ದಿನ. ಹಾಗೆ ನಮ್ಮ ಮನದಲ್ಲಿ ಭಕ್ತಿ ಇತ್ತು, ಶ್ರದ್ಧೆ ಇತ್ತು ಅಂತ ಹೇಳಿದ್ರೆ ಯಾವ ದಿನ ಬೇಕಾದರೂ ಕಟ್ಟಬಹುದು. ಇನ್ನು ವಿದ್ಯಾರ್ಥಿಗಳು ಈ ಒಂದು ಸುವರ್ಣ ಮಂತ್ರಾಕ್ಷತೆಯನ್ನು ಹೇಗೆ ಸದುಪಯೋಗ ಪಡಿಸ್ಕೊಳ್ಬೋದು ಅನ್ನೋದನ್ನು ನೋಡೋಣ.
ವಿದ್ಯಾರ್ಥಿಗಳು ಪ್ರತಿದಿನ ಸಂಜೆ ಅವರು ವಿದ್ಯಾಭ್ಯಾಸಕ್ಕೆ ಅಂತ ಕೂರ್ತಾರೆ. ಅಂದರೆ ಆ ದಿನ ಏನು ಹೋಮ್ವರ್ಕ್ ಕೊಟ್ಟಿರ್ತಾರೆ ಅಥವಾ ಏನು ಅಸೈನ್ಮೆಂಟ್ಸ್ ಕೊಟ್ಟಿರ್ತಾರೆ ಅದನ್ನು ಮುಗಿಸೋದಕ್ಕೆ ಅಂತ ಕೂತ್ಕೊಳ್ತಾರೆ. ಆಗ ಏನು ಮಾಡ್ತಾರೆ, ಸ್ವಲ್ಪ ಹೊತ್ತು ಕೂರ್ತಾರೆ, ಹಾಗೆ ಕಾನ್ಸಂಟ್ರೇಷನ್ ಇರಲ್ಲ, ಓದೋದ್ರ ಮೇಲೆ ಫೋಕಸ್ ಇರಲ್ಲ, ಎದ್ದು ಹೋಗ್ತಾರೆ. ಅಥವಾ ಇನ್ನೂ ಚೆನ್ನಾಗಿ ಓದೋ ಮಕ್ಕಳು ಮನೇಲಿ ತುಂಬ ಚೆನ್ನಾಗಿ ಓದ್ತಿರ್ತಾರೆ, ಏನು ಪ್ರಶ್ನೆ ಕೇಳಿದ್ರೂ ಉತ್ತರ ಕೊಡ್ತಾ ಇರ್ತಾರೆ. ಅಂಥವರು ಎಕ್ಸಾಮ್ ಹಾಲಲ್ಲಿ ಹೋಗಿ ಎಕ್ಸಾಮ್ನ ಫೇಸ್ ಮಾಡಬೇಕಾದ್ರೆ, ಬರೀಬೇಕಾದ್ರೆ ಆವಾಗ ಉತ್ತರಗಳು ನೆನಪಾಗೋದಿಲ್ಲ, ಆಮೇಲೆ ಮಾರ್ಕ್ಸ್ ಬಂದಿರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಓದಿದ್ದೆಲ್ಲ ನೆನಪಲ್ಲಿರಲಿಲ್ಲ, ಮರ್ತೋಯ್ತು ಅಂತಾರೆ. ಇನ್ನು ಕೆಲವು ಮಕ್ಕಳು ಕನ್ಫ್ಯೂಸ್ ಆಗೋಯ್ತು, ಗೊತ್ತಾಗಿಲ್ಲ ಏನು ಅಂತ, ತಪ್ಪು ಸರಿ ಗಮನ ಇಲ್ಲದೆ ಏನಕ್ಕೆ ಏನೋ ಉತ್ತರ ಕೊಟ್ಟು ಬಂದಿರ್ತಾರೆ. ಒಟ್ಟಿನಲ್ಲಿ ಅವ್ರಿಗೆ ವಿದ್ಯಾಭ್ಯಾಸದಲ್ಲಿ ಮುಂದುವರಿಯೋದಕ್ಕೆ ಆಗ್ತಾ ಇರಲ್ಲ. ಅಂತಹ ಮಕ್ಕಳು ಓದೋದಕ್ಕೆ ಅಂತ ಸಂಜೆ ಕೂತ್ಕೊಳ್ತಾರಲ್ವ, ಸಂಜೆ ಅಥವಾ ಬೆಳಗ್ಗೆ, ಒಂದೊಂದು ಮಕ್ಕಳಿಗೆ ಒಂದೊಂದು ಸಮಯ ಅನುಕೂಲ ಆಗಿರುತ್ತೆ. ಯಾವ ಸಮಯದಲ್ಲಿ ಕೂತ್ಕೊಳ್ತಾರೆ, ಸಂಜೆ ಕೂತ್ಕೊಳ್ತಾರೆ ಅಂದರೆ ಕೈಕಾಲು ಮುಖವನ್ನು ತೊಳೆದು ದೇವ್ರಿಗೆ ನಮಸ್ಕಾರ ಮಾಡಿ, ಹಾಗೆ rayaರಿಗೂ ಕೂಡ ನಮಿಸಿ, ಅಕ್ಷತೆ ಕಾಳು ಏನು ಇಟ್ಟಿರ್ತೀರ ಅಲ್ವಾ, ನೀವು ಪೂಜೆ ಮಾಡೋಕ್ಕೆ ಇಟ್ಟಿರ್ತೀರಲ್ವ, ನನ್ನನ್ನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಅಕ್ಷತೆ ಕಾಳನ್ನು ತಂದು ನೀವು ಮೂರು ಭಾಗವನ್ನಾಗಿ ಮಾಡಬೇಕಂತ. ಆ ಮೂರರಲ್ಲಿ ಒಂದು ಭಾಗವನ್ನು ನೀವು ಪೂಜೆಗೆ ಇಟ್ಟಿರ್ತೀರ, ಅದನ್ನು ಡೀಟೇಲಾಗಿ ಬೇಕಂದರೆ ನನ್ನ ಹಿಂದಿನ ವೀಡಿಯೋನ ಚೆಕ್ ಮಾಡಿ. ಆ ಒಂದು ಪೂಜೆಗೆ ಇಟ್ಟಿರೋವಂಥ ಮಂತ್ರಾಕ್ಷತೆ ಏನಿರುತ್ತಲ್ವ, ಅದರಲ್ಲಿ ಒಂದು ಎರಡು ಕಾಳನ್ನು ತಲೆ ಮೇಲೆ ಹಾಕ್ಕೊಂಡು, ಒಂದೆರಡು ಕಾಳನ್ನು ಬಾಯಲ್ಲಿ ಹಾಕ್ಕೊಂಡು ಅವರು rayaರನ್ನು ಸ್ಮರಣೆ ಮಾಡ್ತಾ, ಓದಿದ್ದೆಲ್ಲ ನನಗೆ ತಲೆಗೆ ಹತ್ತೋ ಹಾಗೆ ಮಾಡು, ಬೇಗ ನನಗೆ ಅರ್ಥ ಆಗೋ ರೀತಿ ಮಾಡು, ಓದಿದ್ದೆಲ್ಲ ನೆನಪಲ್ಲಿ ಇರೋ ಹಾಗೆ ಮಾಡು ಅಂತ ಹೇಳಿ ಆ ರೀತಿ ಎರಡು ಕಾಳು ತಲೆ ಮೇಲೆ ಹಾಕ್ಕೊಂಡು, ಅಂದರೆ ಅದು ಗುರುಗಳೇ ನಿಮಗೆ ಆಶೀರ್ವಾದ ಮಾಡಿದ ಹಾಗಿರುತ್ತೆ. ಹಾಗೆ ಎರಡು ಕಾಳು ಬಾಯಿಗೆ, ಅದು ದೇವರ ಅಂದರೆ ರಾಯರ ಪ್ರಸಾದವಿದ್ದ ಹಾಗೆ ಅದನ್ನು ಬಾಯಲ್ಲಿ ಹಾಕ್ಕೊಂಡು ಆ ನಂತರ ವಿದ್ಯಾಭ್ಯಾಸಕ್ಕೆ ಕುಳಿತುಕೊಳ್ಳೋದಕ್ಕೆ ಹೇಳಿ. ತುಂಬ ಅಂದರೆ ತುಂಬ ಚೇಂಜಸ್ನ ನೀವೇ ಅಪ್ಪ ಅಮ್ಮ ಆದಂಥವರು ನೀವೇ ಅದನ್ನು ನೋಡ್ತೀರಾ. ಇನ್ನು ಸಂಜೆ ಕೆಲವರು ಓದಲ್ಲ, ಬೇಗ ಮಲಗಿಬಿಡ್ತಾರೆ. ಇನ್ನು ಬೆಳಗ್ಗೆ ಎದ್ದು ಅಭ್ಯಾಸವನ್ನು ಮಾಡುವಂಥವ್ರು ಇರ್ತಾರೆ. ಅವರು ಕೂಡ ಬೆಳಗ್ಗೆ ಬೇಗ ಎದ್ದು ಕೈಕಾಲು ಮುಖವನ್ನು ತೊಳೆದು ಒಂದು ಐದು ನಿಮಿಷ ಫ್ರೆಶನ್ ಅಪ್ ಆಗಿ ಆ ನಂತರ ದೇವರಿಗೆ ನಮಿಸಿ, ಹಾಗೆ rayaರಿಗೆ ನಮಸ್ಕಾರ ಮಾಡಿ, ಆ ಪೂಜೆಗೆ ಏನು ಇಟ್ಟಿರ್ತೀರಲ್ವ ಆ ಒಂದು ಮಂತ್ರಾಕ್ಷತೆನ ಈಗ ಹೇಳಿದೆ ಅಲ್ವ, ತಲೆ ಮೇಲೆ ಒಂದೆರಡು ಕಾಳು ಹಾಗೆ ಬಾಯಲ್ಲಿ ಒಂದೆರಡು ಕಾಳು ಹಾಕ್ಕೊಂಡು ಅವರು ಅಭ್ಯಾಸ ಮಾಡೋದಕ್ಕೆ ಕೂತ್ಕೋಬೇಕು. ಇಲ್ಲಿ ಇನ್ನೊಂದು ಮುಖ್ಯ ವಿಚಾರ ಅಂತ ಹೇಳಿದ್ರೆ, ಪೂಜೆಗೆ ಇಟ್ಟಿರುವಂಥ ಅಕ್ಷತೆ ಕಾಳನ್ನು ಅವರು ತಗೊಳ್ಬೇಕು ಈ ರೀತಿ ಒಂದು ಉಪಯೋಗ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿದ್ರೆ, ಅದನ್ನು ಪೂಜೆ ಮಾಡಿರೋ ಅಕ್ಷತೆ ಕಾಳನ್ನ ಒಂದು ಸ್ವಲ್ಪ ಸ್ವಲ್ಪ ಬೇರೆ ಒಂದು ಬಾಕ್ಸ್ ಅಥವಾ ಪೆ ಕವರ್ ಅಥವಾ ಪೇಪರ್ನಲ್ಲಿ ಹಾಕಿ ಇಡಿ. ನೀವು ಪೂಜೆ ಮಾಡಿರೋವಂಥದ್ದನ್ನು ಅವರು ಹೊತ್ತಲ್ಲದ ಹೊತ್ತಿನಲ್ಲಿ ಮುಟ್ಟಿ ತೆಗೆದುಕೊಳ್ಳೋದು ಬೇಡ, ಯಾಕಂದರೆ ಹೊರಗಡೆಯಿಂದ ಹೋಗಿ ಬಂದಿರ್ತಾರೆ. ಸಂಜೆ ಪ್ರತಿನಿತ್ಯ ಸ್ನಾನ ಮಾಡೋದಕ್ಕೆ ಎಲ್ಲರಿಗೂ ಆಗೋದಿಲ್ಲ.
ಹಾಗಾಗಿ ಪೂಜೆ ಮಾಡ್ತಾ ಇರೋದನ್ನು ಮುಟ್ಟೋದು ಬೇಡ. ಪೂಜೆ ಮಾಡಿರೋಂಥ ಅಕ್ಷತೆ ಕಾಳನ್ನು ತೆಗೆದು ಸಪ್ರೇಟಾಗಿ ಒಂದು ಸ್ವಲ್ಪ ಸ್ವಲ್ಪ ಇಟ್ಟಿರಿ. ಅವ್ರು ಅದನ್ನು ತಗೊಂಡು ಈಗ ನಾನು ಹೇಳಿದ ರೀತಿ ಎರಡು ಕಾಳು ತಲೆ ಮೇಲೆ ಹಾಕ್ಕೊಂಡು ಎರಡು ಕಾಳನ್ನು ಬಾಯಲ್ಲಿ ಹಾಕ್ಕೊಂಡು ಆ ನಂತರ ಅಭ್ಯಾಸ ಮಾಡೋದಕ್ಕೆ ಕೂತ್ಕೊಳ್ಳಿ. ನೋಡಿ, ನಿಮಗೆ ಗೊತ್ತಾಗತ್ತೆ ನಿಜವಾಗ್ಲೂ ಮಕ್ಕಳು ನಿಧಾನಕ್ಕೆ ಏಳ್ಗೆ ಆಗ್ತಾ ಬರ್ತಾರೆ, ಅಭಿವೃದ್ಧಿ ಆಗ್ತಾ ಬರ್ತಾರೆ, ವಿದ್ಯಾಭ್ಯಾಸದಲ್ಲಿ ಒಂದು ಉನ್ನತ ಸ್ಥಾನವನ್ನು ಕೂಡ ತಲುಪ್ತಾರೆ. ಹಾಗೆ ಏನು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ನೀವು ಅವರ ಪ್ರಯತ್ನ ಇಲ್ಲದೆ ಯಾವ ಮಂತ್ರಾಕ್ಷತೆಯು ಕೂಡ ಕೆಲಸ ಮಾಡಲ್ಲ. ಇದೊಂದು ಮಾತು ಹೇಳಿರ್ತೀನಿ, ಅವರು ಕೂಡ ಪ್ರಯತ್ನ ಮಾಡಲೇಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಈಗ ಸ್ವಲ್ಪನೂ ಓದ್ತಾ ಇರಲ್ಲ ಮಕ್ಕಳು, ತುಂಬ ಅಂದರೆ ತುಂಬ ದಡ್ಡರಾಗಿರ್ತಾರೆ. ದಡ್ಡರಂದರೆ ಆ ರೀತಿ ಅಂತಲ್ಲ, ಕೆಲವರಿಗೆ ಬೇರೆ ವಿಷಯದಲ್ಲೆಲ್ಲ ಚುರುಕಿರ್ತಾರೆ, ಆದರೆ ಓದೋ ವಿಷಯದಲ್ಲಿ ಸ್ವಲ್ಪ ಹಿಂದುಳಿದಿರ್ತಾರೆ, ಏನೇ ಮಾಡಿದ್ರೂ ಮುಂದೆ ಬರ್ತಿರೋಲ್ಲ. ಅಂಥ ಮಕ್ಕಳಿಗೆ ಇನ್ನೊಂದು ಉಪಾಯವನ್ನು ನಾನು ಹೇಳ್ತೀನಿ, ಇದೇ ಸುವರ್ಣ ಮಂತ್ರಾಕ್ಷತೆಯನ್ನು ಉಪಯೋಗಿಸ್ಕೊಂಡು. ಏನು ಅಂತ ಹೇಳಿದ್ರೆ, ಅವರು ಮೈಯಲ್ಲಿ ಒಂದು ಯಂತ್ರವನ್ನು ಹಾಕಬೇಕಾಗತ್ತೆ, ಅಂದರೆ ತಾಯ್ತವನ್ನು ಹಾಕಬೇಕಾಗತ್ತೆ. ಅದು ಯಾವ ರೀತಿಯ ತಾಯ್ತ ಅಂತ ಹೇಳಿದ್ರೆ, ತಾಯ್ತವನ್ನು ನೀವು ತಗೊಂಡು ಬರ್ಬೋದು ಅಂಗಡಿಯಿಂದ. ಬೆಳ್ಳಿ ತಾಯ್ತ ಸಿಕ್ಕತ್ತೆ, ಹಾಗೆ ಹಿತ್ತಾಳೆದು, ಹಾಗೆ ತಾಮ್ರದ್ದು, ಹಾಗೆ ನಿಮಗೆ ಶಕ್ತಿ ಇದೆ ಅಂತ ಹೇಳಿದ್ರೆ ಬಂಗಾರದ ತಾಯ್ತ ಕೂಡ. ಆದರೆ ಮಕ್ಕಳಲ್ಲಿ ಬಂಗಾರದ ತಾಯ್ತ ಖಂಡಿತ ನೀವು ಪ್ರಯತ್ನಿಸೋದು ಬೇಡ, ಯಾಕಂದರೆ ಪ್ರತಿನಿತ್ಯ ಹೊರಗಡೆ ಓಡಾಡೋದ್ರಿಂದ ಎಲ್ಲಾದರೂ ಕಳ್ಕೊಂಡ್ರೆ ತುಂಬ ನಷ್ಟ ಆಗುತ್ತೆ. ಹಾಗಾಗಿ ಆ ಬೆಳ್ಳಿ ಯಂತ್ರ ಅಥವಾ ಹಿತ್ತಾಳೆದು ಯಾವುದಾದ್ರು ಒಂದು ಬೇರೆ ಲೋಹದ್ದು ಸಿಕ್ಕತ್ತಲ್ಲ, ಅದನ್ನು ತಗೊಳ್ಳಿ. ಆ ನಂತರ ನಿಮ್ಮ ಮನೆಯ ಸುತ್ತಮುತ್ತ ಯಾರಾದರೂ ಜ್ಯೋತಿಷಿಗಳಿರ್ತಾರೆ ಅಥವಾ ದೇವಸ್ಥಾನದ ಪುರೋಹಿತರುಗಳಿರ್ತಾರೆ, ಅವರ ಬಳಿ ನೀವು ಮಂತ್ರಾಕ್ಷತೆಯನ್ನು ಕೊಟ್ಟು, ಅದರಲ್ಲೂ ರಾಯರ ಮಠದಿಂದ ತಂದಂತಹ ಮಂತ್ರಾಕ್ಷತೆಯನ್ನು ಅವರ ಬಳಿಯಲ್ಲಿ ಕೊಟ್ಟು ಅದನ್ನು ನೀವು ಯಂತ್ರದ ಒಳಗೆ ಹಾಕಿಸ್ಬೇಕಾಗತ್ತೆ. ನೀವು ಮಠದಲ್ಲಿ ತಗೊಂಡೋಗಿ ಕೊಟ್ಟರೆ ಇನ್ನೂ ಒಳ್ಳೆಯದು, ಅವರೇ ಮಂತ್ರಾಕ್ಷತೆಯನ್ನು ತೆಗೆದು ಯಂತ್ರದ ಒಳಗಡೆ ತುಂಬಿ ಕೊಡ್ತಾರೆ. ಇನ್ನು ಕೆಲವರು ಅವರು ಆ ರೀತಿ ಕೆಲಸ ನಾವು ಮಾಡೋದಿಲ್ಲ, ಅದೆಲ್ಲ ಮಾಡೋದಿಲ್ಲ ಅಂತ ಹೇಳಿದ್ರೆ ನೀವು ದೇವಸ್ಥಾನದ ಭಟ್ರು ಅಥವಾ ಪುರೋಹಿತರು ಏನಿರ್ತಾರೆ ಅವ್ರ ಕೈನಲ್ಲಿ ಮಾಡಿಸ್ಬೋಳ್ ಮಾಡಿಸ್ಕೊಳ್ಬೋದು. ಅಥವಾ ಅವರೂ ಕೂಡ ಹಾಕಲ್ಲ ಆ ರೀತಿ ಅಂತ ಹೇಳಿದರೆ ಏನು ತೊಂದರೆ ಇಲ್ಲ. ನಿಮ್ಮ ಮನೆಯಲ್ಲಿ ಹಿರಿಯರು ಇರ್ತಾರಲ್ವ, ನಿಮ್ಮ ಅತ್ತೆ ಅಥವಾ ಮಾವ ಅಥವಾ ನಿಮ್ಮ ಅಪ್ಪ, ಅಮ್ಮ, ಅಕ್ಕ, ಭಾವ, ಹೀಗೆ ನಿಮಗಿಂತ ಹಿರಿಯರಾದಂಥವರು ಅವ್ರ ಕೈನಲ್ಲಿ ನೀವು ಯಂತ್ರದ ಒಳಗೆ ಮಂತ್ರಾಕ್ಷತೆಯನ್ನು ಹಾಕಿಸ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಮನೇಲಿ ಯಾರೂ ದೊಡ್ಡೋರಿಲ್ಲ, ನೀವೇ ಅಂದರೆ ಮಗುವಿನ ಅಪ್ಪ ಅಮ್ಮ ಆದಂಥವರೇ ದೊಡ್ಡೋರು ಅಂತ ಇದ್ದರೆ ನಿಮ್ಮ ಮನೆಯ ಯಜಮಾನ್ರು ಯಾರು ಇರ್ತಾರಲ್ವ ಅವ್ರ ಕೈನಲ್ಲಿ ತುಂಬಿಸಿ. ಮನೆಯಲ್ಲಿ ಹಿರಿಯರಾದವರಿದ್ದರೆ ತುಂಬ ಒಳ್ಳೆಯದು, ಅವ್ರ ಆಶೀರ್ವಾದ ಕೂಡ ಸಿಕ್ಕ ಹಾಗಾಗುತ್ತೆ. ನೀವು ತಂದಿರೋಂಥ ಯಂತ್ರದ ಒಳಗಡೆಗೆ ಆ ಕ್ಯಾಪನ್ನು ತೆಗೆದು ಅದರ ಒಳಗಡೆಗೆ ನೀವು ಮಂತ್ರಾಕ್ಷತೆಯನ್ನು, ಗುರುಗಳ ಮಂತ್ರಾಕ್ಷತೆಯನ್ನು ಹಾಕಿ ತುಂಬಿ ಅದಕ್ಕೆ ಒಂದು ದಾರವನ್ನು ಅಥವಾ ಚೈನೋ ಏನೋ ಒಂದು ಹಾಕಿ, ಆದರೆ ಅದಕ್ಕೆ ಒಂದು ಒಳ್ಳೆಯ ಮುಹೂರ್ತವನ್ನು ನೋಡಬೇಕಾಗತ್ತೆ. ಯಾವುದೋ ಸಮಯದಲ್ಲಿ ಹಾಕೋದಕ್ಕೆ ಬರಲ್ಲ. ಒಳ್ಳೆಯ ಮುಹೂರ್ತವನ್ನು, ಒಳ್ಳೆಯ ಘಳಿಗೆಯನ್ನು ನೋಡಿಕೊಂಡು ಅಥವಾ ಒಳ್ಳೆಯ ದಿನವನ್ನು ನೋಡಿಕೊಂಡು ಮಗುವಿನ ಕುತ್ತಿಗೆಗೆ ಹಾಕಿಬಿಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಮಗು ವಿದ್ಯಾಭ್ಯಾಸದಲ್ಲಿ ಅಥವಾ ಏನು ಕಲಿಕೆ ಮಾಡ್ತಾ ಇರುತ್ತೆ ಅದರಲ್ಲಿ ತುಂಬಾ ಮುಂದುವರಿಯುತ್ತೆ. ಹಾಗೆ ಇದು ಪುಟ್ಟ ಮಕ್ಕಳು ಅಂತಲೇ ಇಲ್ಲ, ಇಂಜಿನಿಯರಿಂಗ್ ಓದ್ತಿರೋ ಮಕ್ಕಳಾಗಿರ್ಬೋದು, ಮೆಡಿಕಲ್ ಓದ್ತಿರೋ ಮಕ್ಕಳಾಗಿರ್ಬೋದು, ಏನೇ ಪರವಾಗಿಲ್ಲ, ಈ ರೀತಿಯ ಪ್ರಯೋಗವನ್ನು ಒಮ್ಮೆ ಮಾಡಿ ನೋಡಿ, ನೀವೇ ಅದರ ಬದಲಾವಣೆಯನ್ನು ನೋಡಿ. ಪ್ರತಿನಿತ್ಯ ಅವರ ಮೈಯಲ್ಲಿ ಈ ಒಂದು ಯಂತ್ರವು ಯಾವಾಗಲೂ ಇರಲಿ. ಇನ್ನು ಇದು ಯಾವಾಗ ಚೇಂಜ್ ಮಾಡಬೇಕಂದ್ರೆ, ನಿಮ್ಮ ಕುಟುಂಬದಲ್ಲಿ ಏನಾದರೂ ಸೂತಕಗಳು ಆ ರೀತಿ ಏನಾದರೂ ಬಂದಿದೆ ಅಂತ ಹೇಳಿದ್ರೆ ಆ ಸಮಯದಲ್ಲಿ ಆ ಒಂದು ಯಂತ್ರವನ್ನು ತೆಗೆದು, ಆ ಮಂತ್ರಾಕ್ಷತೆಯನ್ನು ತೆಗೆದು ನೀವು ಗಿಡದ ಬಳಿಗೆ ಹಾಕಿ ಮತ್ತೊಂದು ಹೊಸ ಒಂದು ಮತ್ತೆ ತಗೊಂಡು ಬಂದಿರ್ತಾರಲ್ಲ ಆ ಒಂದು ಮಂತ್ರಾಕ್ಷತೆಯನ್ನು ತುಂಬಿ ಮತ್ತೆ ಅದೇ ರೀತಿಯಲ್ಲಿ ಮಾಡಿ. ಹಾಗೆ ಆ ಯಂತ್ರಕ್ಕೆ ನೀವು ಊದಿನ ಕಡ್ಡಿ ಹೊಗೆ ಅಥವಾ ಧೂಪ ದೀಪದ ಹೊಗೆಯನ್ನು ಕೊಡಬೇಕಾಗತ್ತೆ, ಅಲ್ಲಿ ಶುದ್ಧ ಆಗುತ್ತೆ ಅಂತ ಅದು ಸೂಚಿಸುತ್ತೆ. ಹೀಗೆ ನೀವು ಮಾಡೋದ್ರಿಂದ ವಿದ್ಯಾರ್ಥಿಗಳು ತಮ್ಮ ಏನು ಪಠ್ಯಾಭ್ಯಾಸದಲ್ಲಿ ವಿದ್ಯಾಭ್ಯಾಸದಲ್ಲಿ ಮುಂದುವರಿತಾರೆ. ಮಕ್ಕಳಿಗೆಲ್ಲ rayaru ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು.